ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ.
ಕಳೆದ ಎರಡು ವರ್ಷಗಳಿಂದ ಕಳೆಗುಂದಿದ್ದ ದೀಪಾವಳಿ ಮತ್ತೆ ಗರಿಕೆದರಿದೆ. ಕೊರೋನಾ ಮಹಾಮಾರಿಯ ಮಧ್ಯೆ ನಿರಂತರ ಸಂಕಷ್ಟದಲ್ಲಿದ್ದ ಜನತೆ ನೆಮ್ಮದಿಯ ಉಸಿರಾಡುವಂತಾಗಿದೆ. ತೈಲ ಬೆಲೆ ಇಳಿಯುತ್ತಿದೆ. ಜನರಿಗೆ ಎಲ್ಲೆಲ್ಲೂ ಸಂತಸ, ಎಲ್ಲೆಲ್ಲೂ ಜನ ಹಬ್ಬದ ಖರೀದಿಯಲ್ಲಿ ತೊಡಗಿದ್ದಾರೆ. ಅಗತ್ಯ ವಸ್ತುಗಳು, ವಸ್ತ್ರ, ಹೂ, ಹಣ್ಣುಗಳ ಖರೀದಿಯೊಂದಿಗೆ ಜನ ಪಟಾಕಿ ಖರೀದಿಸುವ ಸಂಭ್ರಮದಲ್ಲಿದ್ದಾರೆ. ನರಕ ಚತುರ್ದಶಿಯಿಂದ ಬಲಿಪಾಡ್ಯದವರೆಗಿನ ಆಚರಣೆ ಸಂತಸ, ಸಂಭ್ರಮ, ಸಡಗರ. ಪಟಾಕಿ ಸಿಡಿಸಿ ಹಬ್ಬವನ್ನು ಅನುಭವಿಸುವ ಆನಂದ. ಐಶ್ವರ್ಯ ದೇವತೆಯೆಂದೇ ಖ್ಯಾತಿ ಪಡೆದ ಮಾತೆ ಲಕ್ಷ್ಮೀದೇವಿಯ ಆರಾಧನೆ ದೀಪಾವಳಿಯ ವಿಶೇಷ ಸಂಭ್ರಮ. ಶ್ರೀಮನ್ನಾರಾಯಣನ ವೃಕ್ಷಸ್ಥಳ ನಿವಾಸಿ ಕ್ಷೀರೋದ್ಭವ ಮಾತೆ ಲಕ್ಷ್ಮೀ ಐಶ್ವರ್ಯ ಸಂಪತ್ತನ್ನು ನೀಡುವ ಮಹಾಮಾತೆ, ನಿತ್ಯ ನೆಮ್ಮದಿಯನ್ನು ನೀಡುವ ಜಗದ್ವಿಖ್ಯಾತೆ. ಹಾಗಾಗಿ ದೀಪಾವಳಿಯ ಸಂಭ್ರಮದುದ್ದಕ್ಕೂ ಅಂಗಡಿ ಪೂಜೆಯ ಸಂಭ್ರಮ ಕಾಣಬಹುದು. ಚತುರ್ದಶ ಭುವನವಲ್ಲಭೆ ಅಮೃತದ ವರ್ಷಧಾರೆ ಗೋಮಾತೆಯ ಆರಾಧನೆ ನಡೆಯುತ್ತಿರುವುದು ಹಿಂದೂ ಸಂಸ್ಕೃತಿಯ ಧಾರ್ಮಿಕ ಆಚರಣೆಯೊಂದಿಗೆ ನಮ್ಮ ದೈನಂದಿನ ಬದುಕು ಅಂಟಿಕೊಂಡಿರುವುದಕ್ಕೆ ಸಾಕ್ಷಿ. ವಾಮನರೂಪಿ ಬಲೀಂದ್ರನನ್ನು ಪಾತಾಳಕ್ಕೆಸೆದ ಕತೆ ಬಲಿಪಾಡ್ಯಮಿ. ಬಲೀಂದ್ರನನ್ನು ಭಕ್ತಿಯಿಂದ ಆರಾಧಿಸುವ ಬಲಿಪಾಡ್ಯ ತುಳುನಾಡಿನ ಉದ್ದಕ್ಕೂ ಕೂಡ ಅತ್ಯಂತ ವಿಶೇಷವಾಗಿ ಸಂಭ್ರಮದಿಂದ ನಡೆಯುತ್ತದೆ. ಒಟ್ಟಿನಲ್ಲಿ ಈ ಬಾರಿಯ ದೀಪಾವಳಿ ಎಲ್ಲರಿಗೂ ಸಂತಸ ಸಂಭ್ರಮ ತರಲಿ, ನಾಡು ಸುಭೀಕ್ಷವಾಗಲಿ ಎಂಬುದೇ ನಮ್ಮ ಹಾರೈಕೆ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ,
ಅಳಿಯ ಮಗನಾದನು ಓ ಮಾವ ಮಗುವಾದನು. ಹೇ.